Welcome welcome back to my channel. ಯಾರೆಲ್ಲ ಹೊಸಬ್ರಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಇದು ಗುರುವಾರ ಮತ್ತು ಶುಕ್ರವಾರ ಶನಿವಾರ ಗಣೇಶನ ಹಬ್ಬ ಇತ್ತಲ್ಲ, ಆ ಮೂರು ದಿನದ ವ್ಲಾಗು. ಸೊ ಬೆಳಗ್ಗೆ ಎದ್ದ ತಕ್ಷಣ ಈ ಥರ ನೋಡಿ, ಬಿಸಿಲು ಅನ್ನೋದೇ ಇರಲ್ಲ, ಎಂಟು ಗಂಟೆ ಆದರೂ ಬಿಸಿಲೇ ಇರೋದಿಲ್ಲ. ಎಲ್ಲರಿಗೂ ಶುಭೋದಯ ಬೆಳಗ್ಗಿನ. ಆಮೇಲೆ ಗುರುವಾರ ದಿನ ಬೆಳಗ್ಗೆ ಏನು ಮಾಡೋದು ಅಡುಗೆ ಅಂತ ವಿಚಾರ ಮಾಡಿದಾಗ ರೊಟ್ಟಿನೇ ಮಾಡಿಬಿಟ್ರೆ ಆಯ್ತು, ರೊಟ್ಟಿನೇ ಸಿಕ್ಕಿರಲಿಲ್ಲ ಅಲ್ಲ ಶ್ರಾವಣ ಇದ್ದಿದ್ದಕ್ಕೆ ಅಂತ. ಮತ್ತು ಬೆಂಡೆಕಾಯಿ ಫ್ರೈ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡಿ ಸೊ ರೊಟ್ಟಿ ಮಾಡ್ಕೊಂಬಿಟ್ರಾಯ್ತು ಅಂಥೇಳಿ. ಮತ್ತು ಅದೇ ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲೇ ಮೋಸಂಬಿ ಇತ್ತು ಅಂಥೇಳಿ, ಮತ್ತು ಇನ್ನೂ ಒಂದು ಸ್ವಲ್ಪ ಇತ್ತಲ್ಲ ಅಂಥೇಳಿ ಅದನ್ನು ಜ್ಯೂಸಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಸೈಡಲ್ಲಿ ಇವರಿಗೆ ಬೆಳಗ್ಗೆ ಕಷಾಯ ಕುಡಿತಾರಲ್ಲ, ಸೊ ಅವ್ರಿಗೆ ಕಷಾಯ ರೆಡಿ ಮಾಡಿ ಬೆಂಡೆಕಾಯಿ ಎಲ್ಲ ಹೆಚ್ಕೊಂಡು ಅವ್ನು ಫ್ರೈ ಮಾಡಿಕೊಂಡು ಬೆಂಡೆಕಾಯಿ ಪಲ್ಯ ಮತ್ತು ರೊಟ್ಟಿ ಬೆಳಗ್ಗೆ ಎಲ್ಲ ಅದು ಬೆಳಗಿನ ತಿಂಡಿಗಾಯಿತು. ಜೊತೆಗೆ ಮೋಸಂಬಿ ಜ್ಯೂಸ್ ಮಾಡಿದ್ದೆ. ಬಟ್ ಜ್ಯೂಸ್ ಅವ್ರು ಕುಡಿಲಿಲ್ಲ, ನಾನೇ ಕುಡಿದೆ. ಅವ್ರು ಹೋದ್ಮೇಲೆ ಅವ್ರು ಎಂಟೂವರೆ ಹಂಗೆ ಹೋಗ್ತಾರೆ. ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ಇಲ್ಲಿ ಹತ್ತು ಗಂಟೆ ಆದರೂ ಬೆಂಗಳೂರಲ್ಲಿ ಬಿಸಿಲೇ ಬರ್ತಾಯಿಲ್ಲ ಈಗಂತೂ. ಸೊ ಒಂದು ಸ್ವಲ್ಪ ಬಿಸಿಲೇನಾದರೂ ಬಂದಿದೆಯಾ ನೋಡೋಣ, ಸ್ವಲ್ಪ ಬಿಸಿಲು ಕಾಸಿ ಒಂದು ಸ್ವಲ್ಪ ವಾಕಿಂಗ್ ಮಾಡ್ಕೊಂಬಂದ್ರಾಯ್ತು ಅಂತ ಬೆಳಗ್ಗೆ ಹೋದೆ. ಹೋದರೆ ಬಿಸಿಲೇ ಬರಲಿಲ್ಲ. ಈ ಬಿಸಿಲು ಇಲ್ಲದೊಂದು ಕಾರಣಕ್ಕೆ ಬೆಂಗಳೂರಲ್ಲಿರೋ ಜನಗಳಿಗೆಲ್ಲ ವಿಟಮಿನ್ ಡಿ ಅನ್ನೋದು ಕಡಿಮೆನೇ ಆಗ್ತಾಯಿದೆ. ಎಲ್ಲರಿಗೂ ಕಡಿಮೆ ಆಗ್ತಾಯಿತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ತುಂಬಾ ಕಡಿಮೆ ಆಗ್ತಾಯಿದೆ. ಆ ಕಾರಣಕ್ಕೆ ಸ್ವಲ್ಪ ಬಿಸಿಲು ಬಿಸಿಲು ತಗೊಳ್ಳೋಣ ಒಂದು ಸ್ವಲ್ಪ ಅಂತ ಹೇಳಿ ಮೇಲ್ಗಡೆ ಹೋದೆ. ಹತ್ತು ಗಂಟೆ ಆದರೂ ಬಿಸಿಲೇನು ಬರ್ತಾ ಇರಲಿಲ್ಲ. ಸೊ ನಾನು ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡ್ಕೊಂಡು ಬಿಸಿಲು ಬರಲಿಲ್ಲ ಅನ್ನೋ ಕಾರಣಕ್ಕೆ ಮನೆ ಒಳಗೆ ಬಂದೆ. ಸೊ ಇದು ಬಂದುಬಿಟ್ಟು ಶುಕ್ರವಾರದ ವ್ಲಾಗು. ಶುಕ್ರವಾರ ಬೆಳಗ್ಗೆ ತಿಂಡಿಗೆ ರಾಗಿ ದೋಸೆ ಮಾಡಿದ್ದೆ. ಸೊ ರಾಗಿ ದೋಸೆಗೆ ಜೊತೆಗೆ ಬಾಳೆಕಾಯಿ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಮಾಡಿದ್ದೆ. ಸೊ ಬಾಳೆಕಾಯಿ ಪಲ್ಯ ಆಲ್ಮೋಸ್ಟ್ ಆಲ್ ಜನಕ್ಕೆ ಗೊತ್ತಿರುತ್ತೆ, ಬಟ್ ನಾನು ಹೆಂಗೆ ಮಾಡಿದೆ ಅಂತ ಹೇಳ್ತೇನೆ ಬನ್ನಿ. ಚಟ್ನಿಗೆ ಕೊಬ್ಬರಿ, ಪುಟಾಣಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಹುಳಿ, ಬೆಲ್ಲ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಚಟ್ನಿ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಬಾಳೆಕಾಯಿನ ಒಂದು ಮೂರು ಪೀಸ್ ಮಾಡಿಕೊಂಡು ಒಂದು ಇಲ್ಲ ಎರಡು ವಿಷಲ್ ಹೊಡ್ಸ್ಕೋಬೇಕು, ಸ್ವಲ್ಪ ಬಾಯ್ಲ್ಡ್ ಆದರೆ ಚೆನ್ನಾಗಾಗುತ್ತಲ್ಲ ಅಂಥೇಳಿ. ಆಮೇಲೆ ಏನಾಯಿತು, ಬಾಯ್ಲ್ಡ್ ಎಲ್ಲ ಆದಮೇಲೆ ನಾನು ಈ ಬಾಳೆಕಾಯಿ ಸಿಪ್ಪೆ ತೆಗ್ದುಬಿಡ್ತೀನಿ. ಸೊ ನಾನು ತ ಪೂರಾ ತೆಗ್ದುಬಿಡ್ತೀನಿ ಸಿಪ್ಪಿನ ಅನ್ನೋ ಕಾರಣಕ್ಕೆ ರಾಜನೇ ಬಂದು ಸ್ವಲ್ಪ ಸಿಪ್ಪೆನೂ ಸಹ, ಸಿಪ್ಪೆ ಇದ್ರೇ ಡೈಜೆಷನ್ ಚೆನ್ನಾಗಾಗುತ್ತೆ ಅಂಥೇಳಿ ಆ ಸಿಪ್ಪೆನೂ ಸಹ ಸಣ್ಣದಾಗಿ ಕಟ್ ಕಟ್ ಸಣ್ಣದಾಗಿ ಕಟ್ ಮಾಡಿ ಫೈನಲಿ ಬಾಳೆಕಾಯಿ ಪಲ್ಯ ರೆಡಿ ಆಯಿತು. ಇದು ರಾಗಿ ದೋಸೆ. ಸೊ ನೆಕ್ಸ್ಟ್ ಹೇಳ್ತೀನಿ ಇದ್ರ ರೆಸಿಪಿ ನಾನು ಹೆಂಗೆ ಮಾಡಿಕೊಂಡೆ ರಾಗಿ ದೋಸೆ ಅಂತ ಹೇಳಿ. ಬೆಳಗ್ಗೆ ಅರ್ಜೆಂಟ್ ಆಗ್ತಾಯಿತ್ತು, ಬಟ್ ಅದೇ ಫ ತೆಗೆದಿಟ್ಟಿದ್ನಲ್ಲ ಫ್ರಿಜ್ಜಿಂದ, ಹಾಗಾಗಿ ಒಂದು ಸ್ವಲ್ಪ ಇನ್ನು ಸ್ವಲ್ಪ ಹೊತ್ತು ಆಗಿದ್ದರೆ ಚೆನ್ನಾಗಿ ಬರ್ತಿದ್ದು ದೋಸೆ. ಆದರೂ ಬಟ್ ಪರವಾಗಿಲ್ಲ, ಮಾಮೂಲಿ ಹೇಗೆ ಅಕ್ಕಿ ದೋಸೆ ಬರುತ್ತೋ ಅದೇ ಥರನೇ ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿಯೂ ಕೂಡ ಇತ್ತು ರಾಗಿ ದೋಸೆ. ಸೊ ಜೊತೆಗೆ ಬಾಳೆಕಾಯಿ ಪಲ್ಯ ಮತ್ತು ಕಾಯಿ ಚಟ್ನಿ, ಅದೇ ಕೊಬ್ಬರಿ ಚಟ್ನಿ ಅಂತ ಹೇಳ್ತೇವೆ ನಮ್ಮ ಕಡೆ. ಸೊ ಅದು ಶುಕ್ರವಾರದ್ದಾಯಿತು. ಶುಕ್ರವಾರ ದಿನ ಬೆಳಗ್ಗೆ ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಮಾಡಿದ್ದೆ, ಬೆಳಗಿನ ನಾಷ್ಟಕ್ಕಂತ ಮಾಡಿದ್ದೆ. ಸೊ ಬೆಳಗ್ಗೆ ಎಲ್ಲ ಇಬ್ಬರು ನಾಷ್ಟ ಮಾಡ್ಕೊಂಡ್ವಿ. ಸೊ ನಾನು ಈ ರಾಗಿ ದೋಸೆನ ಹೇಗೆ ಮಾಡಿಕೊಂಡೆ ಅಂತ ಹೇಳ್ತೇನೆ ಬನ್ನಿ. ರಾಗಿ ಹಿಟ್ಟಿನ ದೋಸೆನ ರಾಗಿ ಹಿಟ್ಟಿ ಹಿಟ್ಟಿಗೆ ನಾನು ಏನು ಮಾಡ್ತೀನಿ ಅಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಹಸೆ ಕೊಬ್ಬರಿ, ಮತ್ತು ಏನು ಮಾಡ್ತೀನಿ ಅಂದರೆ ಸಂಜೆಗೆ ರುಬ್ಕೋಬೇಕು ಇಲ್ಲ ಬೆಳಗ್ಗೆ ರುಬ್ಬಬೇಕು ಅಂದರೆ ಒಂದು ಒಂದು ನೈಟ್ ಫುಲ್ಲು ಇಲ್ಲ ಒನ್ ಡೇ ಫುಲ್ ಹೆಸ್ರು ಕಾಳನ್ನ ನೆನೆಸ್ಕೋಬೇಕು ಚೆನ್ನಾಗಿ. ಅದು ಕಾಳು ಚೆನ್ನಾಗಿ ನೆಂದ ಮೇಲೆ ಅದನ್ನು ಕೂಡ ನಾನು ಮಿಕ್ಸಿ ಮಾಡ್ಕೊತೀನಿ. ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಹೆಸರು ಕಾಳು. ಹೆಸರು ಕಾಳು ಫುಲ್ ನೆಂದಿರಬೇಕು, ಕಡ ಕಡಕ ಅನ್ನಬಾರ್ದು. ಕಾಳು ಚೆನ್ನಾಗಿ ನೆಂದ ಮೇಲೇ ಮಿಕ್ಸಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ಜೊತೆಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡಿದ್ದೆ, ಬೇಕಂದರೆ ಬೆಳ್ಳುಳ್ಳಿ ಎಲ್ಲ ಹಾಕೋಬೋದು. ಆಮೇಲೆ ಅದು ಸಣ್ಣಗೆ ರುಬ್ಕೊಂಡೆ. ಸೊ ಹೆಸರು ಕಾಳನ್ನ ಯಾವ ಅಳತೆಯಲ್ಲಿ ನಾವು ತೊಗೊಂಡಿರ್ತೇವೆ ಅದೇ ಅಳತೆಯಲ್ಲೇ ರಾಗಿ ಹಿಟ್ಟಿನ ರಾಗಿ ಹಿಟ್ಟನ್ನು ತೊಗೊಂಡ್ರೆ ಕ್ರಿಸ್ಪಿಯಾಗಿ ಮಾಮೂಲಿ ಅಕ್ಕಿ ದೋಸೆ ಬಂದಂಗೆ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ವೇರಿಯೇಷನ್ ಆದರೆ ಅಕ್ಕಿ ಹಿಟ್ಟು ಜಾಸ್ತಿ ಆಗಿಬಿಟ್ರೆ, ಈಗ ಏನಂದರೆ ಚಪಾತಿ ಹಿಟ್ಟು ಮತ್ತು ಮಾಮೂಲಿ ಹಿಟ್ಟಲ್ಲಿ ದೋಸೆ ಮಾಡ್ತಿರಲ್ಲ ಇನ್ಸ್ಟೆಂಟ್, ಆ ಥರ ಆಗಿಬಿಡುತ್ತೆ ಮೆತ್ತ ಮೆತ್ತಗೆ. ಸೊ ಎರಡು ಸಮ ಪ್ರಮಾಣದಲ್ಲಿದ್ದರೆ ಗರಿ ಗರಿಯಾಗಿ ಮಾಮೂಲಿ ದೋಸೆ ಬಂದಂಗೆ ಬರುತ್ತೆ. ಒಂದು ಮೂರಿಂದ ನಾಲ್ಕು ತಾಸು ನೆನೆಸಿಟ್ರೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ನೆನೆಸಿಟ್ಟೆ ಮಾಡೋದು. ಸೊ ಈವ್ನಿಂಗ್ ಏನಾಯಿತು, ಮಾರನೇ ದಿನ ಗಣೇಶನ ಹಬ್ಬ ಇದ್ದಿದ್ದಕ್ಕೋಸ್ಕರ ಸ್ವಲ್ಪ ಹೂವು, ಹಣ್ಣು ಮತ್ತು ಬಾಳೆ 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 ಕಂಬ, ಮಾವಿನ ಎಲೆ ಎಲ್ಲ ತೊಗೊಂಬರ್ಬೇಕಾಗಿತ್ತಲ್ಲ. ಸೊ ಹಂಗಾಗಿ ಹೋಗ್ತಾಯಿದ್ವಿ. ಹೋಗ್ತಾ ಇರಬೇಕಾದ್ರೆ ರೋಡಲ್ಲಿ ಕಬ್ಬಿನ ಹಾಲು ಕಾಣ್ತು ಅಂಥೇಳಿ ಸ್ವಲ್ಪ ಕಬ್ಬಿನ ಹಾಲು ಕುಡಿದ್ವಿ. ಆ ಕಬ್ಬಿನ ಹಾಲು ಕುಡಿದಾಗ ಮೀಸೆ ಬಂದಂಗೆ ಬರುತ್ತಲ್ಲ, ಒಂಥರ ಚಂದ ಅನಿಸ್ತಾಯಿತ್ತು. ಸೊ ಇಬ್ಬರೂ ಕಬ್ಬಿನ ಹಾಲು ಕುಡಿದು ಹೊರಟ್ವಿ ಮಾರ್ಕೆಟಿಗೆ ಹೋಗಿ. ಹೂವು ಮತ್ತು ಕಾಯಿ ಹಣ್ಣು ಎಲ್ಲ ತೊಗೊಂಡು ಬಂದ್ರಾಯ್ತು ಅಂತ. ಅಂತೂ ಇಂತೂ ನಾನು ಬಂದು ಸುಮಾರು ವರ್ಷಗಳೇ ಆಗೋಯ್ತು. ಇಷ್ಟು ವರ್ಷದಲ್ಲಿ ನಾವಿರೋ ಎಲೆಕ್ಟ್ರಾನಿಕ್ ಸಿಟಿಗೆ ಮೆಟ್ರೋ ಅನ್ನೋ ಒಂದು ಮಾರ್ಗನೇ ಇರಲಿಲ್ಲ. ಸೊ ಈಗ ರೆಡಿ ಆಗ್ತಾಯಿದೆ ನೋಡಿ ಖುಷಿಯಾಗಿ. ಇದು ಎಲೆಕ್ಟ್ರಾನಿಕ್ ಸಿಟಿ ಅಂದರೆ ಇನ್ಫೋಸಿಸ್, ಇನ್ಫೋಸಿಸ್ಗೋಸ್ಕರ ಅವರು ಸುಧಾಮೂರ್ತಿಯವರು ಸ್ಟಾಪಿಗೆ ಅಂತ ಹೇಳಿ ಮಾಡಿಸ್ಕೊಂಡಿರೋದು ನಾನು ತೋರಿಸಿದ್ದು. ಸೊ ಫೈನಲಿ ಏನಾಯಿತು, ಮಾರ್ಕೆಟ್ಗೆ ಅಂತ ಬಂದೆ. ಅಯ್ಯೋ, ನಮ್ಮ ನಾವಿರೋ ಏರಿಯಾದಲ್ಲೇ ಕಡಿಮೆ ಇತ್ತು ಏನೋ, ಈ ಮಾರ್ಕೆಟಿಗೆ ಹೋಗಿ ಏನು ರೇಟ್ ನಂಗೆ ನಿಜವಾಗ್ಲೂ ಅಯ್ಯೋ ನಮ್ಮದೇ ಪಾಡ ಅಂತ ಅನಿಸ್ಬಿಡ್ತು ನನಗೆ ರೇಟ್ ಕೇಳಿ. ಎಲ್ಲ ಹತ್ರ ಕೇಳ್ಕೊಂಬರ್ತಾಯಿದ್ದೆ. ರಾಜು ದೂರ ಬಂದು ಮಾಡಲೇ ಇಲ್ಲ, ಗಲಾಟೆ ತುಂಬ ರಶ್ ಇತ್ತು ಅಂತ ಇಲ್ಲೇ ಇದ್ರು ಅವರು. ಹಿಂಗೆ ಕೇಳ್ಕೊಂಡು ಕೇಳ್ಕೊಂಡು ಬಂದೆ. ಎಲ್ಲ ಗಗನಕ್ಕೆ ಏರ್ಬಿಡುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಯಾವುದಾದ್ರೂ ಹಬ್ಬ ಬಂದುಬಿಟ್ರಂತೂ ಮಾತಾಡ್ಸಂಗಿಲ್ಲ, ಹಣ್ಣು ಹೂವು ಕಾಯಿ ಇವೆಲ್ಲ ಮಾತಾಡ್ಸಂಗೇ ಇಲ್ಲ ಏನು. ಈ ಮಲ್ಲೆ ಹೂವು ಮತ್ತು ಮಲ್ಲಿಗೆ ಹೂವು ಕಾಕಡ ಇವೆಲ್ಲ ಅಂತೂ ಮೊಳಕ್ಕೆ ಅರವತ್ತು ಎಪ್ಪತ್ತು ಹೇಳ್ತಾರೆ. ಹೆಂಗೋ ಒಟ್ಟಲ್ಲಿ ಈ ಕಾಕಡನ ಒಂದೆರಡು ಮಾರು ತೊಗೊಂಡೆ. ಸೊ ಮನೆ ಹತ್ರನೇ ಬಂದು ಹೂವೆಲ್ಲ ತೊಗೊಂಡ್ರಾಯ್ತು ಅಂಥೇಳಿ ಹಣ್ಣು ಸಹ ಇಲ್ಲೇ ತೊಗೊಂಡೆ ಬಂದು ನಮ್ಮ ನಮ್ಮ ಇರೋ ಪ್ಲೇಸಲ್ಲೇ. ಇದು ನೋಡಿ ಒಂಥರ ಚಂದ ಅನಿಸ್ತಾ ಇತ್ತು ಹೋಗ್ತಾ. ಆವತ್ತಿನ ದಿನ ಏನಾಗಿತ್ತು ಅಂದರೆ ಶುಕ್ರವಾರನೇ ಎಲ್ಲರೂ ಎಲ್ಲ ಕಡೆ ಗಣೇಶನ ಎತ್ಕೊ ಹೋಗೋದು. ಈ ಬೆಂಗಳೂರಲ್ಲಿ ಈ ಟ್ರಾಫಿಕಲ್ಲಿ ನೀವು ಬೆಳಗ್ಗೆ ಹೋಗಿ ಗಣೇಶನ ತರ್ತೀರಿ ಅಂದರೆ ಆಗೋದೇ ಇಲ್ಲ ಅನ್ನೋದಕ್ಕೆ ಹಿಂದಿನ ದಿನನೇ ತೊಗೊಂಡು ಬರ್ತಾಯಿದ್ರು. ನೋಡ್ತಾ ಇದ್ದು ಗಣೇಶನು ಸುಮಾರು ಸಿಕ್ಕು. ಮತ್ತು ರಾಜು ಹಾಗೆ ಅವ್ರ ವಾಚಿಗೆ ಶೆಲ್ಲೇನೋ ಹೋಗಿತ್ತು ಅಂತೇಳಿ ಶೆಲ್ಲೊಂದು ಹಾಕ್ಸ್ಕೊಳ್ಳೋಣ ಅಂಥೇಳಿ ಸೊ ವಾಚ್ ಅಂಗಡಿಗೆ ಒಂದು ಹೋಗಿ ಶೆಲ್ ಹಾಕ್ಸ್ಕೊಂಡು ಜೊತೆಗೆ ಮೆಟ್ರೋಗೆ ಹೋಗಿದ್ವಿ. ಸ್ವಲ್ಪ ಗ್ರಾಸರೀಸ್ ಖಾಲಿಯಾಗಿತ್ತು ಅಂಥೇಳಿ. ಇನ್ನೊಂದು ಈ ಮೆಟ್ರೋದೇನು ಅಂತ ಹೇಳಿದರೆ, ಮೆಟ್ರೋ ಕಾರ್ಡ್ ಇದ್ದರೆ ಮಾತ್ರ ಒಳಗಡೆ ಎಂಟ್ರಿ ಇರುತ್ತೆ. ಆ ಕಾರ್ಡ್ಗೆ ಜೊತೇಲಿ ಒಬ್ಬ ಪರ್ಸನ್ ಮಾತ್ರ ಬಿಡ್ತಾರೆ. ಸೊ ಹಾಗಾಗಿ ನಾವು ಮೆಟ್ರೋ ಇನ್ನೊಂದೇನೆಂದರೆ ನಮ್ಗೆ ಮೆಟ್ರೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸೋದೇ ಇಲ್ಲ ನಮಗೆ. ಇದು ಏನೋ ಒಂಥರ ನಮಗೆ. ಇನ್ನೊಂದೇನೆಂದರೆ ಏನೇ ತೊಗೊಂಡ್ರು ತೌಸಂಡ್ ರುಪೀಸ್ ಮೇಲೇ ಮಾಡಬೇಕು, ಒಂದು ಎರಡು ತೊಗೊಳಕ್ಕಾಗಂಗಿಲ್ಲ. ಮತ್ತು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸೋದೇ ಇಲ್ಲ. ನಮ್ಮ ಡಿ ಮಾರ್ಟ್ ಬಿಟ್ಟರೆ ನಮ್ಮ ಮೆಟ್ರೋ ಅಷ್ಟು ನಮಗೆ ಸರಿ ಅಂತ ಅನಿಸೋದಿಲ್ಲ. ಹಾಗೆ ಹೋಗಿ ಬರೋಣ ಅಂತ ಹೋಗಿದ್ವಿ, ಸುಮಾರು ದಿನ ಆಗಿತ್ತಲ್ಲ ಅಂಥೇಳಿ. ಇದೇ ಮೆಟ್ರೋ ಕಾರ್ಡ್ ನೋಡಿ. ಸೊ ಈ ಕಾರ್ಡಿಗೆ ಅದೇ ಜೊತೇಲಿ ಒಬ್ಬರು ಮಾತ್ರ ಬಿಡ್ತಾರೆ, ಮಕ್ಕಳು ಮರಿ ಇದ್ದರೆ ಬಿಡ್ತಾರೆ, ಬಟ್ ಥರ್ಡ್ ಪರ್ಸನ್ ಅಂತ ಹೇಳಿದರೆ ಬಿಡಲ್ಲ. ಒಂದು ಕಾರ್ಡಿಗೆ ಇಬ್ಬರ ಜೊತೆಗೆ ಮಾತ್ರ. ಸೊ ಹಂಗೆ ಎಲ್ಲ ನೋಡಿಕೊಂಡು ಗೋಧಿ ಖಾಲಿಯಾಗಿತ್ತು, ಅಕ್ಕಿ ಖಾಲಿಯಾಗಿತ್ತು ಅಂಥೇಳಿ ಗೋಧಿ ಮತ್ತು ಅಕ್ಕಿ ಎರಡನ್ನೂ ಜಾಸ್ತಿ ತೊಗೊಂಡು ಬರಲಿಲ್ಲ, ಯಾಕಂದರೆ ಬ್ಯಾಗ್ ಸಹ ತೊಗೊಂಡು ಹೋಗಿರಲಿಲ್ಲ ನಾವು. ಹಂಗಾಗಿ ಮತ್ತೆ ಇಟ್ಕೊಂಡು ಬರೋಕ್ಕೂ ಸರಿ ಆಗಂಗಿಲ್ಲ ಅಂಥೇಳಿ ಅಷ್ಟೇ ಎರಡು ತೊಗೊಂಡು ಬಂದ್ವಿ. ಇದು ಶನಿವಾರದ ಕಂಟಿನ್ಯೂ ಮಾಡಿದ್ದೀನಿ ಇದ್ರ ಜೊತೆಲೇ. ಶನಿವಾರ ಗಣೇಶನ ಹಬ್ಬದ ದಿನ. ಎಲ್ಲರಿಗೂ ಗಣೇಶ ಚತುರ್ಥಿಯ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬೆಳಗ್ಗೆ ಎಲ್ಲ ಮಾಮೂಲಿ ಎಲ್ಲರೂ ಮಾಡೋ ಥರನೇ ನಾನು ಕೂಡ ಬಾಗಿಲೆಲ್ಲ ತೊಳೆದು ಸೊ ರಂಗೋಲಿ ಎಲ್ಲ ಹಾಕ್ಕೊಂಡು ಹೂವೆಲ್ಲ ಪೋಣಿಸಿ ಮಾವಿನ ತೋರಣ ಬಾಳೆಕಂಬ ಎಲ್ಲ ಕಟ್ಟಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಫೈನಲಿ ಪೂಜೆ ಸಹ ಮಾಡ್ಕೊಂಬಿಟ್ಟೆ. ಗಣೇಶನ ಹಬ್ಬ ಅಲ್ವಾ, ಊರ ಕಡೆ ಎಲ್ಲ ಗಣೇಶನ ಕುಂದ್ರಿಸ್ತಾರೆ, ಬಟ್ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾವಿಬ್ಬರು ಸೇರಿಕೊಂಡು ಇಷ್ಟಂತರೂ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನಮ್ಮ ಲೇಔಟಲ್ಲೇ ಗಣೇಶನ ಇಡ್ತಾರೆ. ನಮ್ಮ ಲೇಔಟಲ್ಲಿ ಗಣೇಶನ ದೇವಸ್ಥಾನವೂ ಕೂಡ ಇದೆ. ಆ ಗಣೇಶನ ದೇವಸ್ಥಾನದಲ್ಲಿ ಗಣೇಶನ ಇಡ್ತಾರೆ. ಸೊ ಹಂಗಾಗಿ ಬೆಳಗ್ಗೆ ಅಲ್ಲೇ ನಮಗೆ ಪೂಜೆ ಇತ್ತಲ್ಲ ಅಂತ ಹೇಳಿ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯ ಎಲ್ಲ ಮಾಡಿಕೊಂಡು ತಿಂಡಿ ಮಾಡಿಟ್ಟೆ. ಬಟ್ ಇನ್ನೂ ತಿಂಡಿ ತಿಂದಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಬಂದು ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ದೇವಸ್ಥಾನಕ್ಕೆ ಬಂದ್ವಿ. ಈಗ ನಮ್ಮ ಲೇಔಟಲ್ಲೇ ಇದೆ ಗಣೇಶ ಮತ್ತು ಸಾಯಿಬಾಬನ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನದಲ್ಲಿ ಗಣೇಶನ ಕೂಡಿಸ್ತಾರೆ. ಅಲ್ಲೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಗಣೇಶನ ದರ್ಶನ ಮಾಡಿ ಕೈ ಮುಗಿದು ನೋಡಿ ಹೆಂಗಿದೆ ಗೌರಿ, ನಮ್ಮ ನಮ್ಮ ಗಣೇಶ ಹೇಗಿದ್ದಾನೆ. ಥರ ಚಂದ. ಈ ಹಬ್ಬ ಹರಿದಿನಗಳೆಲ್ಲ ಬಂದುಬಿಟ್ರೆ ಮಾಡೋಕ್ಕೆ ಚಂದ, ಬಟ್ ಸುಸ್ತಾಗಿ ಹೋಗ್ಬಿಡ್ತೀವಿ ಮನುಷ್ಯರೆಲ್ಲರೂ. ಸೊ ಪ್ರಸಾದಕ್ಕೆ ಏನು ರೈಸ್ ಬಾತ್ ಕೊಟ್ಟಿದ್ದರು. ಕೈಯೆಲ್ಲ ಮುಗ್ ಮುಗ್ದು ಪ್ರ ಪ್ರಸಾದ ತೊಗೊಂಡು ಮನೆಗೆ ಬಂದ್ವಿ. ಮತ್ತು ಇನ್ನೊಂದು ಏನಾಯಿತು ಅಂದರೆ, ಮಧ್ಯಾಹ್ನ ನಮ್ಮ ಮನೆ ಪಕ್ಕದಲ್ಲೇ, ಅಂದರೆ ನಾನಿದ್ದ ಹಳೆ ಮನೆ ಪಕ್ಕದಲ್ಲೇ ಇರೋ ಒಬ್ರು ಅಕ್ಕ ಗಣೇಶನ ಕೂಡಿಸ್ತಾರೆ. ಅವರು ಬಾ ಕುಂಕುಮ ತೊಗೊಂಡು ಗಣೇಶನ ನೋಡೋಗಂತೆ. ಇದೇ ನೋಡಿ ನಮ್ಮ ಹಳೆಯ ಮನೆ. ಸೊ ಇಲ್ಲಿಂದ ಅಕ್ಕ ನಾನು ಇಬ್ಬರು ಮಾತಾಡ್ತಾ ಇದ್ವಿ. ಈಗ ಅವಳಿಗೆ ನಾನು ದೂರ ಆಗಿಬಿಟ್ಟಿದ್ದೀನಿ, ಲತಾ ಅಂತ ಕೂಗಂಗಿಲ್ಲ, ತಾನು ಅಕ್ಕ ಅಂತ ಕೂಗಂಗಿಲ್ಲ. ಇದೇ ನಮ್ಮ ಹಳೆ ಮನೆ. ಸೊ ಆ ಫೀಲ್ ಅದೊಂದು ಮೆಮ್ರಿ ಅಲ್ಲ, ಹಾಗಾಗಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಮತ್ತು ಈವ್ನಿಂಗು ಒಂದು ಸ್ವಲ್ಪ ಗಣೇಶನ ನೋಡ್ಕೊಂಬಂದ್ರಾಯ್ತು, ನಮ್ಮ ಲೇಔಟಲ್ಲಿರೋ ಎಲ್ಲ ಗಣೇಶನ ನಮ್ಮ ಇರೋ ಪ್ಲೇಸಲ್ಲೆಲ್ಲ ಗಣೇಶನ ನೋಡ್ಕೊಂಬಂದ್ರಾಯ್ತು ಅಂಥೇಳಿ ರೆಡಿಯಾಗಿ ಗಣೇಶನ ನೋಡೋಕೆ ಹೊರಟ್ವಿ. ಇದು ಈ ವರ್ಷ ಗಣೇಶನ ಇಟ್ಟಿದ್ದಾರೆ ಇಲ್ಲಿ. ಅದೇ ನಮ್ಮ ನಮ್ಮ ಗಣೇಶನ ದೇವಸ್ಥಾನ ಇದೆಯಲ್ಲ, ಅದರ ನೆಕ್ಸ್ಟ್ ಗಣೇಶನ ಗಣೇಶನ ಇಟ್ಟಿರೋದು ಇಲ್ಲಿ. ಆ್ಯಕ್ಚುಲಿ ಅವತ್ತು ಬೆಳಗ್ಗೆನೆ ತಂದು ಅವರು ಅವತ್ತು ಸಂಜೆನೇ ಗಣೇಶನ ಕಳಿಸ್ಬಿಟ್ರು. ಅದೇ ಕಳ್ಸೋಕ್ಕೋಸ್ಕರ ಗಣೇಶಗೆ ಗಾಡಿ ಎಲ್ಲ ರೆಡಿ ಮಾಡಿದ್ರು. ಅದ್ರ ಮೇಲೆ ಇಟ್ಕೊಂಡು ಒಂದು ರೌಂಡ್ ಮೆರವಣಿಗೆ ಮಾಡ್ಕೊಂಡು ಗಣೇಶನ ಕಳ್ಸೋಣ ಅಂಥೇಳಿ. ಗಣೇಶನ ಮುಂದಂತರೂ ಆ ಮ್ಯೂಸಿಕ್ ಕೇಳಿದರೆ ನಾವೇ ಕುಣಿಬೇಕಂತ. ನಾನು ಅದು ಆ್ಯಕ್ಚುಲಿ ಮ್ಯೂಟ್ ಮಾಡೋ ಜೊತೇಲಿ ಮ್ಯೂಟ್ ಮಾಡೋಕೆ ಹೋಗಿ ಇದು ಮ್ಯೂಟ್ ಆಗಿಬಿಡ್ತು. ಈ ಮ್ಯೂಸಿಕ್ ಕೇಳಿದರೆ ನೀವು ಕೂಡ ಸರಿಯಾಗಿ ಅಲ್ಲೇ ನನ್ನ ವೀಡಿಯೋ ನೋಡ್ತಾನೆ ಕುಣಿದ್ಬಿಡ್ತಿದ್ರಿ ಆ ಮ್ಯೂಸಿಕ್ ಕೇಳಿ. ಅಷ್ಟು ಅದೊಂಥರ ತಮಟೆ ಬರ್ತದೆ ಅಂದ್ಬಿಟ್ರೆ ನಿಂತಲ್ಲೇ ನಾವು ಸ್ಟೆಪ್ ಹಾಕ್ಬಿಡೋಣ ಒಂದು ನಾಲ್ಕು ಅನ್ನೋ ಒಂದು ಮೈಂಡ್ಸೆಟ್ ಬರುತ್ತೆ. ಮೈಂಡ್ಸೆಟ್ ಅನ್ನೋದಕ್ಕಿಂತನೂ ಸೊ ಆ ಥರ ಅನಿಸ್ಬಿಡುತ್ತೆ. ಇಲ್ಲೇ ನಮ್ಮ ಮುಂದ್ಗಡೆನ ಗಣೇಶನ ದೇವಸ್ಥಾನ ಅಂದ್ನೆಲ್ಲ, ಅದರ ಮುಂದ್ಗಡೆನೆ ಗಣೇಶನ ಮಾರಕ್ಕೆ ಇಟ್ಟಿದ್ರು. ಗಣೇಶ ಗೌರಿ ಸಂಜೆ ಟೈಮಲ್ಲಿ ಅಲ್ಲೇ ಎಲ್ಲ ತೆಗಿತಾ ಇದ್ರು. ಇದೆ ನಮ್ಮ ಗಣೇಶನ ದೇವಸ್ಥಾನ.
ಸೊ ಇಲ್ಲಿಂದ ಮತ್ತು ನಮ್ಮ ಲೇಔಟಲ್ಲೇ, ನಮ್ಮದು ಆ್ಯಕ್ಚುಲಿ ಟೆಕ್ ಸಿಟಿ ಲೇಔಟ್ ಅಂತ ಹೇಳಿ, ಅದ್ರ ಪಕ್ಕದಲ್ಲಿ ಸೆಲೆಬ್ರಿಟಿ ಲೇಔಟ್ ಅಂತ ಹೇಳಿದೆ. ಸೊ ಆ ಸೆಲೆಬ್ರಿಟಿಯಲ್ಲಿನೂ ಕೂಡ ಗಣೇಶನ ಇಟ್ಟಿರ್ತಾರೆ. ಸೊ ಆ ಗಣೇಶನ ನೋಡೋಣ ಅಂತ ಹೇಳಿ ಅಲ್ಲಿನೂ ಹೋದ್ವಿ. ಅಲ್ಲಿ ಸಖತ್ ಸಖತ್ ವೆರೈಟಿ ವೆರೈಟಿ ಪಟಾಕಿ ಎಲ್ಲ ಹಚ್ತಾಯಿದ್ರು. ಇನ್ನು ಇವರು ರಾಜು ಕೇಳ್ತೀಯ ಪಟಾಕಿ ಹಚ್ಚೋದು, ಸೊ ಈ ಥರ ಇದೆ ಈ ಥರ ಎಲ್ಲ ಅಂದ್ಬಿಟ್ರೆ ಅವ್ರು ಹೋಗಿ ನಿಂತ್ಕೊಂಡು ಬಿಡ್ತಾರೆ ಅಲ್ಲೇ. ಅದೊಂಥರ ಅಲ್ಲ ಜೆಂಟ್ಸಿಗೆ, ಅದೇ ಲೇಡೀಸ್ ಹತ್ರ ಹೆದ್ರ್ಕೊಂಡು ಹಿಂಗೆ ಸರ್ಕೊಬಿಡ್ತೇವೆ ನಾವು ಹೆಣ್ಮಕ್ಳೆಲ್ಲ. ಆದರೆ ಗಂಡು ಮಕ್ಳು ಹಂಗಲ್ವಲ್ಲ, ಅವ್ರಿಗೆ ಅದೊಂಥರ ಕ್ರೇಜು ಅಲ್ವಾ ಪಟಾಕಿ ಹಚ್ಚೋದು ಅದೆಲ್ಲ. ಸೊ ತುಂಬ ಪಟಾಕಿ ಎಲ್ಲ ಹಚ್ಚಿದ್ರು ಅಲ್ಲಿ ನೋಡಿಕೊಂಡು. ಮತ್ತು ಲೇಔಟ್, ಸೆಲೆಬ್ರಿಟಿ ಲೇಔಟ್ ಅಂತ ಹೇಳಿದ್ನಲ್ಲ, ಅಲ್ಲಿ ಕಾಶಿ ವಿಶ್ವನಾಥ ಟೆಂಪಲ್ ಅಂತ ಹೇಳಿದೆ. ಆ ಟೆಂಪಲ್ ಒಳಗಡೆ ಗಣೇಶನ ಕೂಡಿಸಿದ್ರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ದೊಡ್ಡದೊಂದು ಸರನೇ ಹಚ್ಬಿಟ್ಟ. ನಾನು ನನ್ನ ಮೊಬೈಲ್ ಕೆಲಸ ಹಿಡಿಯುತ್ತೋ ಏನೋ ಬಾ ಬಾ ಅಂತ ಅಂದರು ಇವನು ರಾಜು ಬರ್ತಾನೆ ಇಲ್ಲ, ಅಲ್ಲೇ ನಿಂತ್ಕೊಂಡ್ಬಿಟ್ಟ. ನಾನು ನನಗೆ ಮತ್ತು ನಾನಂತರೂ ನಂಗೆ ಭಯ ಎಲ್ಲ ಪಟಾಕಿ ಎಲ್ಲ ಅಂದ್ಬಿಟ್ರೆ ನಾನು ತುಂಬ ದೂರ ಸರಿದಿದ್ದೆ, ಅವರೇ ವಿಡಿಯೋ ಮಾಡ್ಕೊಬಂದರು. ಆ ಪಟಾಕಿ ಸಿಡ್ದಿದ್ದು ನೋಡಿದರೆ ನಾವು ಎಲ್ಲೋ ಇದ್ದೇವೆ, ಆ ಪಟಾಕಿ ಎಲ್ಲೋ ಹತ್ತೈತಿ. ಅಷ್ಟು ದೂರ ಸರಿದ್ರೂ ಪಟಾಕಿ ಹಾಗೆ ಸಿಡಿತಾನೇ ಇತ್ತು. ಅಯ್ಯೋ ದೇವರೇ ಅನ್ಕೊಂಡೆ ನಾನಂತರೂ. ಅದೇನಪ್ಪ ಭಯ ಒಟ್ಟಲ್ಲಿ. ಫೈನಲಿ ಗಣೇಶನ ಹಬ್ಬ ಅಂತೂ ಈ ಥರ ಮಾಡಿದ್ವಿ ನಾವು. ಸೊ ನೀವೆಲ್ಲ ಹೆಂಗೆ ಗಣೇಶನ ಹಬ್ಬ ಮಾಡಿದ್ರಿ? ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಪಕ್ ಇಲ್ಲಿ ಒಂದು ಸಣ್ಣ ಪಾಪು ಅಂದರೆ ಅವತ್ತೇ ಗಣೇಶನ ತಂದು ಅವತ್ತಿನ ಗಣೇಶನ ಕಳಿಸ್ತಾ ಇರ್ತಾರಲ್ಲ, ಆ ದೇವಸ್ಥಾನದಲ್ಲಿ ತಂದಿಟ್ಟರೆ ಅವರೆಲ್ಲ ಒಟ್ಟಿಗೆ ತೊಗೊಂಡು ಹೋಗ್ಬಿಡ್ತಾರೆ ಗಣೇಶನ. ಹಾಗಾಗಿ ಆ ಪಾಪು ಗಣೇಶನ ತೊಗೊಂಡು ಬರ್ತಾಯಿತ್ತು. ನಾ ವಿಡಿಯೋ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ಚಂದಕ್ಕೆ ನಿಂತ್ಕೊಂಡ್ಬಿಟ್ರು ಅವರೆಲ್ಲರೂ. ಸೊ ಅದನ್ನೊಂದು ವಿಡಿಯೋ ಎತ್ಕೊಂಡ್ವಿ. ಆಮೇಲೆ ಮತ್ತೆ ಮುಂದೆ ಬಂದ್ವಿ, ಇನ್ನೊಂದು ಹತ್ತಿರ ದೊಡ್ಡ ಗಣೇಶನ ಇಟ್ಟಿದ್ರು. ಇದು ನೋಡಿ ಎಷ್ಟು ದೊಡ್ಡ ಗಣೇಶ ಇತ್ತು. ಸೊ ಸುಮಾರು ಗಣೇಶನ ನೋಡ್ಕೊ ಬಂದ್ವಿ ಅವತ್ತು. ಒಂದೆರಡು ಮೂರಷ್ಟೇ ನಾವು ವಿಡಿಯೋ ತೊಗೊಂಡ್ವಿ. ಬಟ್ ಚೆನ್ನಾಗಿತ್ತು ಗಣೇಶನ ಹಬ್ಬ.